ಇದೀಗ ನನ್ನ ಜೊತೆ ಧೀರಾ ಭಗತ್ ರಾಯ್ ಸಿನಿಮಾದ ಹೀರೋಯಿನ್ Sucharitha Sahayaraj ಅವರು ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಧೀರಾ ಭಗತ್ ರಾಯ್ ಸಿನಿಮಾದ ಬಗ್ಗೆ ಯಾವೆಲ್ಲ ರೀತಿಯ ರೋಚಕ ಸಂಗತಿಗಳನ್ನ ಹೊರ ಹಾಕ್ತಾರೆ ನಮ್ಮ ಹೀರೋಯಿನ್ ಅಂತ ಕೇಳ್ತಾ ಹೋಗ್ತೀನಿ. ತುಂಬ ಕ್ಯೂಟಾಗಿ ಕೂಡ ಇದ್ದಾರೆ. ಒಂದು ಕಡೆ ಆಫೀಸ್ ವರ್ಕ್, ಒಂದು ಕಡೆ ಸಿನಿಮಾ ವರ್ಕ್, ಕಂಪ್ಲೀಟ್ ಬ್ಯುಸಿ. ಅದರ ನಡುವೆ ನಮ್ಮನ್ನ ರಂಜಿಸೋದಕ್ಕೆ ಕೂಡ ರೆಡಿಯಾಗಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮ್ಯಾಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಆಫೀಸ್ ಒಂದ್ ಕಡೆ, ಆಫೀಸ್ ವರ್ಕ್ ನಿಮ್ಮದೇ ಏನೋ ಒಂದು ಬಿಸ್ನೆಸ್ ಇದೆ, ಅದ್ರ ನಡುವೆ ಸಿನಿಮಾ ಹೇಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿ.
ಓಕೆ, ಅಂದರೆ ಪರವಾಗಿಲ್ಲ, ನನಗೆ ಟೀಮ್ ಸಪೋರ್ಟಿವ್ ಆಗಿರೋದ್ರಿಂದ ಸೊ ಏನು ಪ್ರಾಬ್ಲಮ್ ಅಂತ ಅನಿಸಿಲ್ಲ.
ಓಕೆ.
ಸೊ ಪ್ರತಿಯೊಂದು ವಿಷಯದಲ್ಲೂ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮಾಡಬೇಕಲ್ಲ ಮೇಡಮ್. <laughs> ಸೊ
ಹೇಗೆ ಕರ್ಣನ್ ಡೈರೆಕ್ಟರ್ ಸರ್ಗೆ ನೀವು ಸಿಕ್ಕಿದ್ ಹೇಗೆ, ನಿಮ್ಗೆ ಈ ಅವಕಾಶ ಸಿಕ್ಕಿದ್ ಹೇಗೆ ಅಂತ ಹೇಳಿ.
ನಾನು ನಂದು ಗ್ರ್ಯಾಜುಯೇಷನ್ ಟೈಮಲ್ಲಿ ತುಮಕೂರಲ್ಲಿ ನಾನು ವರ್ಕ್ ಮಾಡ್ತಿದ್ದೆ TV ಚಾನಲಲ್ಲಿ ಆ್ಯಂಕರಾಗಿ.
ಹ್ಮ್ ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ಮ್ಯೂಚುವಲ್ ಫ್ರೆಂಡ್ಸಲ್ಲಿ ಸರು ನನಗೊಬ್ಬರು, ಅವರು ಫ್ರೆಂಡು.
ಹ್ಮ್
ಆವಾಗಿಂದನೂ ಪರಿಚಯ ಇದ್ದಿದ್ದರಿಂದ ನಾನು ಆಲ್ರೆಡಿ ಮೀಡಿಯಾನು ಕ್ವಿಟ್ ಮಾಡಾಗೋಗಿತ್ತು.
ಹ್ಮ್
ಪೋಸ್ಟ್ ಗ್ರ್ಯಾಜುಯೇಷನ್ಗೆ ಅಂತ ಬ್ಯಾಂಗ್ಳೂರಿಗೆ ಬಂದುಬಿಟ್ಟಿದ್ದೆ.
ಹ್ಮ್
ಥರ್ಡ್ ಸೆಮ್ಮಲ್ಲೇ ಪ್ಲೇಸ್ಮೆಂಟ್ ಆಯಿತು, ವರ್ಕ್ ಮಾಡ್ತಾಯಿದ್ದೆ.
ಹ್ಮ್
ಆ ಟೈಮಲ್ಲಿ ಸರ್ ಕಾಲ್ ಮಾಡಿದ್ದು ನನಗೆ.
ಹ್ಮ್
ಸೊ ಆಲ್ರೆಡಿ ಗೊತ್ತಿದ್ರಲ್ಲ, ಹಾಗಾಗಿ ಕಾಲ್ ಮಾಡಿ ಹೇಳಿದ್ರು, ಈ ಥರ ಒಂದು ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡಿದ್ದೀನಿ, ಒಂದ್ಸಲ ಸ್ಟೋರಿ ಕೇಳಿ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನಾನು ಹೇಳ್ದೆ, ಆ್ಯಕ್ಚುಲಿ ಆ್ಯಂಕರಿಂಗ್ ಆದರೆ ಸಮ್ಹೌ I can manage, ಯಾಕೆಂದರೆ ಒಂದು ಸ್ವಲ್ಪ ಬಿಫೋರ್ ಗೊತ್ತಿತ್ತು ನನಗೆ.
ಹ್ಮ್ ಹ್ಮ್
ಬಟ್ ಆ್ಯಕ್ಟಿಂಗ್ ನನಗೆ ಅದಕ್ಕೆ ಸಂಬಂಧನೇ ಇಲ್ವಲ್ಲ ಸರ್ ಅಂತ.
ಹ್ಮ್
ಅವರು ಇಲ್ಲ, ನಾನು ಸಾವಿತ್ರಿ ಬಗ್ಗೆ ಹೇಳಿದ್ರು, ನಾನು ಪ್ಲೇ ಮಾಡಿರೋ ಅಂಥ ಕ್ಯಾರೆಕ್ಟರು ಸಾವಿತ್ರಿ ಅಂತ.
ಹ್ಮ್ ಸರಿ. ಹ್ಮ್ ಹ್ಮ್
ಸೊ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು ನನಗೂ.
ಹ್ಮ್
ಟ್ರೈ ಮಾಡು, ನಾವೆಲ್ಲ ಇರ್ತೀವಲ್ಲ, ನಾವೆಲ್ಲ ಹೊಸೊಬ್ರು ಅಂತ ಹೇಳಿ.
ಹ್ಮ್
ಸೊ ಆಯಿತು ಸರ್ ಅಂತ ಹೇಳಿ ಹೋಗಿ ಸ್ಕ್ರಿಪ್ಟೆಲ್ಲ ಕೇಳಿದೆ. ಮತ್ತು ನಮ್ಮ ಡ್ಯಾಡಿ ಹತ್ರನೂ ಮಾತಾಡಿದ್ರು ಸರ್.
ಹ್ಮ್
ಅವ್ರ ಮನೆಯಲ್ಲೂ ಆಲ್ ಆಫ್ ಸಡನ್ ಓಕೆ ಅಂತ ಅಂದರು. ಎಲ್ಲರಿಗೂ ಆಪರ್ಚುನಿಟಿ ಬರಲ್ಲ, ಬಂದಾಗ ಟ್ರೈ ಮಾಡು, ಯಾಕೆ ಬೇಡ ಅಂತ ಹೇಳ್ತೀಯಾ ಅಂತ.
ಹ್ಮ್ ಹ್ಮ್.
ಸೊ ಇಮಿಡಿಯೇಟಾಗಿ ಹಂಗೆ ಮೂವಿ ಸ್ಟಾರ್ಟ್ ಆಗಿದ್ದು ಜರ್ನಿ.
ಓಕೆ. ಲೆಫ್ಟ್ ಮಚ್ಚೆ ಇದ್ರೆ ಅದೃಷ್ಟ ಅಂತ ಹೇಳ್ತಾರೆ.
ಹೌದಾ?
ನಿಮ್ಗೆ ಅದೇನಾದ್ರು ಅದೃಷ್ಟ ಅಂತ ಅನ್ಸಿದ್ಯಾ ಅಂತ ಹೇಳಿ.
<laughs> ನಿಮಗೂ ಇದೆಯಲ್ಲ, ನೀವು ಫಸ್ಟ್ ಹೇಳಿ.
ಅಲ್ಲ, ನಾನು ನಿಮ್ಮ ಹತ್ರ, ನಮ್ದು ಯಾರು ಕೇಳಲ್ಲ, ನಿಮ್ದವರೇ ಕೇಳ್ತಾರೆ ಅಂತ.
<laughs> ಅದೃಷ್ಟ ಎಲ್ಲ ನಾನು ಅಂದರೆ ನಾನು ಅದೆಲ್ಲ ನಂಬೋದಿಲ್ಲ. ಹಾರ್ಡ್ ವರ್ಕ್ ಡೆಫಿನೆಟ್ಲಿ ಇರಲೇಬೇಕು. ಸೊ ನಮ್ಮ ಡೆಡಿಕೇಶನ್ ಮೇಲೆ ಎಲ್ಲ ನಿಂತಿರುತ್ತೆ.
ಓಕೆ.
ನೀವು ಹೇಳಬೇಕು.
ಓಕೆ.
<laughs>
ಆ್ಯಕ್ಟಿಂಗ್ ಗೊತ್ತಿಲ್ಲ ಅಂತ ಬಂದಾಗ ಫೀಲ್ಡಲ್ಲಿ ಓಕೆ, ಆ್ಯಂಕರಿಂಗ್ ಮಾಡೋದು ಬೇರೆ ಇರುತ್ತೆ, ನಾವು ಕ್ಯಾಮ್ರಾ ನಮ್ಗೆ ಭಯ ಇರಲ್ಲ. ಆದರೆ ನಟನೆ ಮಾಡೋದಂತ ಬಂದಾಗ ಅದು ಸ್ವಲ್ಪ ನಮ್ಗೆ ಕಷ್ಟ ಆಗ್ಬೋದು. ಆ ಟೈಮಲ್ಲಿ ಹೇಗೆ ಬ್ಯಾಲೆನ್ಸ್ ಮಾಡಿದ್ರಿ, ಹೇಗೆ ಕಲ್ತ್ರಿ ಎಲ್ಲ ಅಂತ ಹೇಳಿ.
ಡೆಫಿನೆಟ್ಲಿ ನಾನು ಫಸ್ಟ್ ಶೆಡ್ಯೂಲ್ಗೆ ಹೋಗೋವರೆಗೂ ಓಕೆ, ಅಂದರೆ ನನಗೆ ಹೆಂಗೆ ಅವ್ರಿಗೂ ಹೇಗಿತ್ತು ಅಂದರೆ ಕ್ಯಾಮ್ರಾ ಫೇಸ್ ಮಾಡಿದಾರಲ್ಲ, ಸೊ ಮಾಡ್ಬೋದು, ಹೇಳ್ಕೊಡ್ಬೋದು ಅನ್ನೋದಿತ್ತು. ಬಟ್ ಲುಕ್ ಟೆಸ್ಟ್ಗೆಲ್ಲ ಹೋದಾಗ ಲುಕ್ ನೋಡಿ ಅಂದ್ಕೊಂಡೆ ಓಕೆ, ಯಾಕೆ ಅಂದರೆ ನಾನು ಈಗ ಆಲ್ರೆಡಿ ಎಲ್ಲ ಟ್ರೈಲರ್ ಟೀಸರ್ ಎಲ್ಲ ಬರ್ತಿರೋದ್ರಿಂದ ಎಲ್ಲರೂ ಹೇಳ್ತಿದ್ದಾರೆ Sucharitha ಥರ ಕಾಣಿಸೋದಿಲ್ಲ ನೀನು, ಅಂದರೆ 70s concept.
ಹ್ಮ್ ಹ್ಮ್. ಹೌದು.
ಸೊ ಕಂಪ್ಲೀಟಾಗಿ ಇನ್ಕ್ಲೂಡಿಂಗ್ ನಮ್ಮ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ನಾವು ಮಾತಾಡೋದು ಪ್ರತಿಯೊಂದು ಚೇಂಜ್ ಆಗಬೇಕು. ಅದಕ್ಕೆ ನನಗೆಲ್ಲ ಅರ್ಥ ಆಗೋಕ್ಕೆ ಸ್ಟಾರ್ಟ್ ಆಯಿತು ಸರ್ ಎಕ್ಸ್ಪೆಕ್ಟೇಷನ್ ಯಾವ ಥರ ಇದೆ ಅಂತ ಹೇಳಿ.
ಹ್ಮ್
ಸಾಕಷ್ಟು ರೆಫರೆನ್ಸ್ನ ಕಳಿಸ್ಕೊಟ್ರು ನನಗೆ, ಈ ಥರ ಇರುತ್ತೆ ಕ್ಯಾರೆಕ್ಟರ್ ಅಂತ ಹೇಳಿ.
ಹ್ಮ್
ಸೊ ಅದನ್ನು ನೋಡಿ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಬಟ್ ಫಸ್ಟು ಶೆಡ್ಯೂಲ್ಗೆ ಹೋದಾಗ ಸ್ವಲ್ಪ ಭಯ ಆಯಿತು.
ಹ್ಮ್ ಹ್ಮ್
ಬಟ್ ನನಗೆ ಗೊತ್ತಿಲ್ಲ, ಸರ್ಗೂ ನೆನಪಿದೆ ಅಂತ ಅನ್ಕೊತೀನಿ, ತುಂಬ ಕ್ರೌಡಾಗಿ ಹೋಗಿದ್ರು.
ಹ್ಮ್
ಡೈಲಾಗೆಲ್ಲ ಹೇಳ್ಕೊಟ್ಬಿಟ್ಟಿದ್ರು. ಸೊ ನನಗೆ ಫುಲ್ ಭಯ, ಇದೇನಿದು ಶೂಟಿಂಗ್ ಅಂತ ಅಂದರೆ ಜನ ಇಷ್ಟೊಂದು ಜನ ಅಂದರೆ ಹಳ್ಳಿಗಳಲ್ಲಿ ನಡೀತಿತ್ತು.
ಹ್ಮ್.
ಸೊ ಅಲ್ಲಿ ಶೂಟಿಂಗ್ ಅಂತ ಅಂದರೆ ಜನ ಗ್ಯಾದರ್ ಆಗೇ ಆಗ್ತಾರೆ. ಸೊ ಫಸ್ಟ್ ಶಾಟ್ ಓಕೆ ಆಗೋಯ್ತು.
ಹ್ಮ್.
ಅದಾದಮೇಲೆ ಸ್ವಲ್ಪ ನನಗೂ ಕಷ್ಟ ಆಯಿತು.
ಹ್ಮ್.
ಬಟ್ ಓಕೆ, ಹೇಳ್ಕೊಡ್ತಾಯಿದ್ರು, ಪ್ರತಿಯೊಂದು ವಿಷಯದಲ್ಲೂ ಹೇಳ್ಕೊಡೋರು. ನನಗೆ ತುಂಬ ಸಪೋರ್ಟಿವ್ ಅಂತ ಅನಿಸಿದ್ದು ಅಂತ ಅಂದರೆ ನನ್ನ ಜೊತೆ ಆ್ಯಕ್ಟ್ ಮಾಡಿರೋ ಕೋ ಆರ್ಟಿಸ್ಟ್ ರಾಕೇಶ್ ಅವರಾಗಿರ್ಬೋದು, ಹಾಗೆ ಸೀನಿಯರ್ ಆರ್ಟಿಸ್ಟ್ಗಳು ತುಂಬ ಜನ ಇದ್ದಾರೆ.
ಹ್ಮ್.
ನನಗೆ ತಂದೆ ರೋಲ್ ಮಾಡಿರೋದು ಮಠ ಸರ್.
ಹ್ಮ್. ಸೂಪರ್.
ಸೊ ಅವ್ರ ಜೊತೆ ಕಾಂಬಿನೇಷನ್ ಇದ್ದಾಗಲೂ ನನಗೆ ಭಯ ಆಗಿತ್ತು ಆ್ಯಕ್ಚುಲಿ, ಏನು ಮಾಡೋದು, ಅವರೆಲ್ಲ ಸೀನಿಯರ್ಸ್ ಅಲ್ವಾ ಹೇಗೆ.
ಹ್ಮ್.
ಇನ್ನು ರಾಕೇಶ್ ಅವರು ರಂಗಭೂಮಿಯವರು, ಸೊ ಅವ್ರಿಗೆ ಆಪೋಸಿಟಾಗಿ ನಾನು ಮಾಡಬೇಕಾದ್ರೆ ಸಾಕಷ್ಟು ತುಂಬ ಸ್ಕ್ರೀನ್ ಶೇರಿಂಗ್ ಇರುತ್ತೆ ನಂದು ಅವ್ರದ್ದು.
ಹ್ಮ್. ಹ್ಮ್. ಹ್ಮ್.
ಸೊ ಭಯ ಇತ್ತು. ಬಟ್ ಅವ್ರನ್ನೆಲ್ಲ ಮೀಟ್ ಮಾಡಿದಾಗ ತುಂಬ ಚೆನ್ನಾಗಿ ಹೇಳ್ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್.
ಎಲ್ಲೂ ನನಗೆ ಹೊಸಬ್ಳು ಅಂತ ಫೀಲ್ ಆಗೋದಕ್ಕೆ ಬಿಡಲೇ ಇಲ್ಲ ಇಡೀ ಟೀಮು. ಸೊ ಏನೋ ಒಂದು ನಾನು ಹೇಳ್ಕೊಟ್ಟಿರೋದನ್ನ ಅಲ್ಲಿ ನಾನು ಅಲ್ಲಿ ಮಾಡೋದಕ್ಕೆ ಹೋಗಬೇಕಾದ್ರೆ ಅಲ್ಲೇ ಸ್ಪಾಟಲ್ಲಿ ಇಂಪ್ರೊವೈಸೇಷನ್ ಮಾಡಿಸೋರು, ಇಲ್ಲ ಈ ಥರ ತಗೋ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಡೋರು.
ಓಕೆ. ಹ್ಮ್.
ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ದಾರೆ ನನಗೆ ಡೆಫಿನೆಟ್ಲಿ. ಇವತ್ತು ನಾನು ಏನು ಮಾಡಿದ್ರು ನಾನು ಅದೇ ಹೇಳ್ತಾ ಇರ್ತೀನಿ ಯಾವಾಗ್ಲೂ, ನಮ್ಮ ಟೀಮ್ ಅವರು ಅವ್ರ ಸಪೋರ್ಟಿಂದ ಆಗಿದೆ ಅಷ್ಟೇ ಅದು.
ಹ್ಮ್. ಓಕೆ. 100% ನಿಮ್ಮ ಮೊದಲ ಮೂವಿ ಅಂತಂದ್ರೆ ನಿಮ್ಗೆ ತುಂಬ ಸ್ಪೆಷಲ್ ಮೂವಿ ಆಗಿರುತ್ತೆ. ಸೊ ಇದ್ರ ಜರ್ನಿ ಬಗ್ಗೆ ಹೇಳಿ, ಹೇಗಿತ್ತು ಓವರ್ ಆಲ್ ಜರ್ನಿ? ಇವತ್ತು ರಿಲೀಸ್‌ಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ, ಕೆಲ ಗಂಟೆಗಳನ್ನ ಆಗ್ಲೇ ಹೇಳ್ತಾ ಇದ್ದೀನಿ ನಾನು, ಗಂಟೆಗಳನ್ನ ಕೂಡ ಲೆಕ್ಕ ಹಾಕ್ಬೋದು ಅಂತ ಹೇಳಿ. ನಿಮಗೆ ಎಷ್ಟು ಕುತೂಹಲ ಇದೆ ಹೇಳಿ?
ನಾನಿನ್ನೂ ಮೂವಿ ನೋಡಿಲ್ಲ.
ಹಾಂ.
ಸೊ ನಂದು ಗ್ರ್ಯಾಜುಯೇಷನ್ ಆಗೋ ಟೈಮಲ್ಲಿ ಅಂದರೆ ಎಕ್ಸಾಮ್ಸ್ ಇರುತ್ತಲ್ಲ, ಸೊ ಆವಾಗಲೂ ಇಷ್ಟು ಭಯ ಆಗಿರಲಿಲ್ಲ ನನಗೆ.
ಹ್ಮ್.
ರಿಸಲ್ಟ್ಸು ಬರ್ತಿದೆ ಅಂತಂದರೆ ಹೇ ಬರ್ದಿದ್ದೀನಿ ಬರುತ್ತೆ ಬಿಡು ಅನ್ನೋ ಥರ ಕಾನ್ಫಿಡೆನ್ಸ್ ಇತ್ತು.
ಹ್ಮ್. ಹ್ಮ್.
ಇದು ಅಂದರೆ ಕಂಪ್ಲೀಟಾಗಿ ಹೊಸ ಪ್ರೊಫೆಷನ್ನು, ಯಾವ ಥರ ಇರುತ್ತೆ ಪ್ರತಿಯೊಂದು ನನಗೆ ಹೊಸ ಎಕ್ಸ್ಪೀರಿಯನ್ಸು.
ಹ್ಮ್.
ಪ್ರೆಸ್ ಮೀಟ್ ಆಗಿರ್ಬೋದು ಅಥವಾ ಶೂಟಿಂಗ್ ಆಗಿರ್ಬೋದು, ಮತ್ತು ಇನ್ನೊಂದು ವಾಯ್ಸ್ ಡಬ್ ನನ್ನ ಕೈಯಲ್ಲೇ ಮಾಡಿಸಿದ್ರು.
ಹ್ಮ್. ಹ್ಮ್.
kannada ನನ್ನ ಪರವಾಗಿಲ್ಲ ಚೆನ್ನಾಗಿದೆ ಅಂತ ಹೇಳಿ ವಿಶ್ವಾಸ್ ಸರ್ ಮತ್ತು ನಮ್ಮ ಡೈರೆಕ್ಟ್ರ್ ಇಬ್ಬರು ಡಿಸೈಡ್ ಮಾಡಿ ಸೊ ಅವ್ನು ಟೆಸ್ಟ್ ಮಾಡಿದ್ರು.
ಹ್ಮ್. ಹ್ಮ್.
ಅದೂ ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ಡಬ್ಬಿಂಗ್ ಯಾವ ಥರ ಇರುತ್ತೆ ಗೊತ್ತಿರಲಿಲ್ಲ, ಬಟ್ ಆ ವಿಷಯದಲ್ಲೂ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಮ್.
ಸೊ ಇಷ್ಟು ಒಟ್ಟಿಗೆ ಆನ್ ಸ್ಕ್ರೀನ್ ಹೆಂಗೆ ಬರುತ್ತೆ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ನಂದು ಡಬ್ಬಿಂಗ್ ಪೋರ್ಷನ್ ಮಾತ್ರ ನಾನು ನೋಡಿದ್ದೆ.
ಹ್ಮ್. ಹ್ಮ್.
ಅವತ್ತು ಶೋ ಅರೇಂಜ್ ಮಾಡಿದರು, ನಂದು ವರ್ಕ್ ಇದರಲ್ಲಿ ನನಗೆ ಅವತ್ತು ಅಟೆಂಡ್ ಮಾಡೋಕ್ಕಾಗಲಿಲ್ಲ. ತುಂಬ ಲಾಸ್ಟಲ್ಲಿ ಹೋಗಿದ್ದೆ, ಲಾಸ್ಟ್ ಫೈಟಲ್ಲಿ ನೋಡಿದೆ ನಾನು.
ಹ್ಮ್.
ಬಟ್ ಅಲ್ಲಿ ಹೋದಾಗ ಅಲ್ಲಿದ್ದವರೆಲ್ಲ ಸೀನಿಯರ್ ಆರ್ಟಿಸ್ಟ್ಗಳು ಕೆಲವ್ರನ್ನೆಲ್ಲ ಕರೆಸಿದ್ರು ಇಂಡಸ್ಟ್ರಿಯಿಂದ ಎಲ್ಲ.
ಹ್ಮ್.
ಅವ್ರು ನೋಡಿದವರೆಲ್ಲರೂ ತುಂಬ ಚೆನ್ನಾಗಿ ಬಂದಿದೆ ಅಂತ ಮಠ ಸರ್ ನನಗೆ ಕಾಲ್ ಮಾಡಿ ಹೇಳಿದ್ರು, ತುಂಬ ಚೆನ್ನಾಗಿ ಬಂದಿದೆ ಮಗಳೇ, ಫಸ್ಟ್ ಮೂವಿ ಅಂತ ಅನ್ನಿಸ್ತಿಲ್ಲ ಅಂತ.
ಹ್ಮ್. ಹ್ಮ್.
ಸೊ ಎಲ್ಲರೂ ಹೇಳಿರೋದನ್ನ ಕೇಳಿಸ್ಕೊಂಡಿದ್ದೀನಿ.
ಹ್ಮ್.
ಇವಾಗ ನೋಡಬೇಕು, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಆಡಿಯನ್ಸ್ ಜೊತೆನೇ ಕೂತು ನಾನು ನೋಡಬೇಕು ಯಾವ ಥರ ಬಂದಿದೆ, ಯಾವ್ಯಾವ ಸೀನ್ ಎಲ್ಲಿ ಬಂದಿದೆ, ನನಗೇನೂ ಐಡಿಯಾ ಇಲ್ಲ.
ಹ್ಮ್. ಓಕೆ. ಪೇರೆಂಟ್ಸ್ ಎಷ್ಟು ಖುಷಿಯಾಗಿದ್ದಾರೆ ನಿಮ್ಮ ಬಗ್ಗೆ? ಅಪ್ಪ ಅಮ್ಮ ಏನ್ ಹೇಳ್ತಾರೆ ಇವಾಗ?
ಡ್ಯಾಡಿ ಮಮ್ಮಿ ತುಂಬಾ ಸಪೋರ್ಟಿವ್. ನಾನು ಅವ್ರಿಗೆ ತುಂಬ thanks ಹೇಳಬೇಕು ಆ್ಯಕ್ಚುಲಿ.
ಹ್ಮ್.
ಯೂಶ್ವಲಿ ಈಗ ನಮ್ಮ ಮನೆಯಲ್ಲಿ ಯಾರೂ ಮೂವಿಯಿಂದ ಯಾವ ಬ್ಯಾಕ್ಗ್ರೌಂಡು ಇಲ್ಲ ನಮಗೆ.
ಹ್ಮ್.
So all of sudden movie ಅಂತ ಅಂದಿದ ತಕ್ಷಣ ಯೂಶ್ವಲಿ ನಾನು ಕೇಳಿಸ್ಕೊಂಡಿದ್ದೀನಿ ಹೇಗಪ್ಪ ಏನು ಅಂತ.
ಹ್ಮ್. ಹ್ಮ್.
ನಮ್ಮನೇಲೂ ಮೋಸ್ಟ್ಲಿ ಹಾಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ನಮ್ಮ ಡ್ಯಾಡಿ ತುಂಬಾ ಸಪೋರ್ಟಿವ್.
ಹ್ಮ್.
ಅಪ್ಪ ಹೇಗೆ ಅಂದರೆ ನನಗಿನ್ನ ಅವ್ರಿಗೆ ತುಂಬ ಇಂಟ್ರೆಸ್ಟ್ ಜಾಸ್ತಿ.
ಹ್ಮ್.
ಆಮೇಲೆ ಫಸ್ಟಿಂದನೂ ಅವರು ರಾಜ್ಕುಮಾರ್ ಸರ್ ಮೂವಿ ಆಗಿರ್ಬೋದು, ಅದು ಪ್ರತಿಯೊಂದು ಅಷ್ಟೇ, ಯಾವ್ದು ಬಂದರೂ ಟಿವಿ ಬಿಟ್ಟು ಎದ್ದೇಳೋದಿಲ್ಲ.
ಹ್ಮ್.
ಅದರಲ್ಲೂ ಈ ಥರ ಕಂಟೆಂಟ್ ಅಂತ ಅವ್ರಿಗೆ ಗೊತ್ತಾಗಿದ್ದ ತಕ್ಷಣ ತುಂಬಾ ಖುಷಿಯಾಗೋದ್ರು ಅವರು.
ಓಕೆ.
ಈಗ ನಾರ್ಮಲ್ ಆಗಿ ಒಂದು ಲವ್ ಸ್ಟೋರಿ ಅಥವಾ ಯಾವುದೋ ಒಂದು ಬಬ್ಲಿ ಕ್ಯಾರೆಕ್ಟರ್ ಅಂತ ಅಂದಿದ್ದಿದ್ರೆ ಏನು ಹೇಳ್ತಿದ್ರು ನನಗೆ ಗೊತ್ತಿಲ್ಲ, ಬಟ್ ಫಸ್ಟಿಂದನೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಬಿಫೋರ್ ನಾನು ಮೀಡಿಯಾನಲ್ಲೆಲ್ಲ ಇದ್ನಲ್ಲ, ಸೊ ಆವಾಗಿಂದನೂ. ಬಟ್ ಪರ್ಟಿಕ್ಯುಲರಾಗಿ ಈ ಮೂವಿ ಸಬ್ಜೆಕ್ಟ್ ಕೇಳಿದ ತಕ್ಷಣ ಅವರು ಒಂದು ಸೆಕೆಂಡು ಥಿಂಕ್ ಮಾಡಲಿಲ್ಲ. ಅವರು ಇಮಿಡಿಯೇಟಾಗಿ ಇಲ್ಲ ಮಾಡು ನೀನು, ಆಪರ್ಚುನಿಟಿ ಬಂದಾಗ ಬಿಟ್ಕೊಡ್ಬೇಡ ಅಂತ ಹೇಳಿ ಅವರು ತುಂಬ ಸಪೋರ್ಟ್ ಮಾಡಿದ್ರು. ಅಮ್ಮ ಅಂತೂ ನನ್ನ ಜೊತೆ ಪ್ರತಿದಿನ ಸೆಟ್ಟಲ್ಲಿರೋರು. ತುಂಬ ಕಡೆ ಶೂಟ್ಗೆ ಹೋಗ್ತಾ ಇದ್ವಿ, ಅವರು ಜೊತೆಲೇ ಇದ್ದು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಎವ್ರಿ ಡೇ ಕೇಳ್ತಿರ್ತಾರೆ ಏನಾಗ್ತಿದೆ, ಅಪ್ಡೇಟ್ಸ್ ಕೇಳ್ತಿರ್ತಾರೆ, ಹೇಗೆ ನಡೀತಿದೆ ಇವತ್ತು ಅಂತ ಎಲ್ಲ ಹೇಳಿ. ಅವ್ರ ಸಪೋರ್ಟ್ ಇರೋದ್ರಿಂದ ನಾನು ಇಲ್ಲಿವರೆಗೂ ಬಂದಿದ್ದೀನಿ.
ಓಕೆ, ಯಾರು ಸ್ಫೂರ್ತಿ ನಟಿಯರು ಅಂತ ಬಂದಾಗ ಯಾರಿಷ್ಟ?
ನನಗೆ ಪರ್ಸ್ನಲಿ ರಾಧಿಕಾ ಪಂಡಿತ್ ಮ್ಯಾಮ್ ಫಸ್ಟಿಂದನೂ ಅಷ್ಟೇ, ನಂಗೆ ತುಂಬ ಇಷ್ಟ. ಅವ್ರ ಮೂವೀಸ್ನ ನೋಡ್ತಾ ಬಂದಿದ್ದೀನಿ. ಅವರು ಮತ್ತು ನಾನು ಮೂವಿಗೆ ಬಂದಾದಮೇಲೆ ನಾನು ನೋಡೋ ವೇನೇ ಚೇಂಜ್ ಆಗೋಯ್ತು ಮೂವೀಸ್ನ. ಅವಾಗ ನಾನು ಒಬ್ಳು ಆಡಿಯನ್ ಆಗಿ ಕೂತ್ಕೊಂಡು ನೋಡ್ತಿದ್ದೆ. ಬಟ್ ಇವಾಗ ಕೆಲವು ನೋಡ್ತೀನಿ ಅವ್ರು ಯಾವ ಥರ ಆ್ಯಕ್ಟ್ ಮಾಡ್ತಾರೆ, ಅದು ನೋಡಿದಾಗ ಇನ್ನೂ ತುಂಬ ಇಷ್ಟ ಆಗೋದ್ರು. ಸೊ ತುಂಬ ನ್ಯಾಚುರಲಾಗಿ ಆ್ಯಕ್ಟ್ ಮಾಡ್ತಾರೆ, ಎಲ್ಲೂ ಅನ್ಸೋದೇ ಇಲ್ಲ. ತುಂಬ ಜನ ಇದ್ದಾರೆ, ಬಟ್ ತುಂಬ ಫೇವ್ರೇಟ್ ಅಂತ ಅಂದರೆ ಅವರೇ.
ಸ್ಕ್ರೀನ್ ಶೇರ್ ಯಾರ ಜೊತೆ ಮಾಡ್ಬೇಕು ಅಂತ ಇಷ್ಟ ಮುಂದಿನ ದಿನಗಳಲ್ಲಿ ಹೀರೋ ಜೊತೆ?
ತುಂಬ ಜನ ಇದ್ದಾರೆ ನಮ್ಮ, ಎಸ್ಪೆಷಲಿ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ತುಂಬ ಜನ ಇದ್ದಾರೆ. ಅವರೇ ಇವರೇ ಅಂತ ಅಲ್ಲ, ಸೊ ಯಾರ ಜೊತೆ ಆಪರ್ಚುನಿಟಿ ಸಿಕ್ಕಿದ್ರು ಡೆಫಿನೆಟ್ಲಿ.
ಓಕೆ, ಡಿಸೆಂಬರ್ 6ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಫೈನಲಿ ಸಿನಿಮಾ ಅಭಿಮಾನಿಗಳಿಗೆ ಬನ್ನಿ ಈ ಸಿನಿಮಾ ನೋಡಿ, ಕಂಪ್ಲೀಟ್ ಬೇರೆ ರೀತಿಯೇ ಇದೆ ಅಂತ ನಿಮ್ಮ ಕಡೆಯಿಂದ ಕರೆಯೋಲೆಯನ್ನ ಕೊಡೋದಾದ್ರೆ ಯಾವ ರೀತಿ ಕರೆ?
Okay, December 6 all over Karnataka ನಾವು ಬರ್ತಾ ಇದ್ದೀವಿ. ಡೆಫಿನೆಟಾಗಿ ನಿಮ್ಗೆಲ್ಲರಿಗೂ ತುಂಬಾ ಖುಷಿ ಆಗುತ್ತೆ. ಕಂಪ್ಲೀಟ್ ಫ್ಯಾಮಿಲಿ ಕೂತು ನೋಡೋ ಅಂಥ ಮೂವಿ. ಸೊ ಅದರಲ್ಲಿ ನಾನು ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡಬೇಕು ಅಂತ ಅಂದರೆ, ಈಗ ತುಂಬ ಸಾಕಷ್ಟು ಆ್ಯಕ್ಟ್ಗಳ ಬಗ್ಗೆ ಮಾತಾಡಿದ್ದಾರೆ. ನನಗೂ ತುಂಬ ಗೊತ್ತಿರಲಿಲ್ಲ. ಮೂವಿಗೆ ಬಂದಾಗಲೇ ಅವ್ರು ರಿಸರ್ಚ್ ಮಾಡಿ ಪ್ರತಿಯೊಂದು ಟೀಮ್ ಎಲ್ಲರೂ ಹೇಳೋರು ನನಗೆ ಕೂತ್ಕೊಂಡು, ಈ ಥರ ಆ್ಯಕ್ಟ್ ಇತ್ತು, ಇದನ್ನ ಈ ಥರ ಇಂಪ್ಲಿಮೆಂಟ್ ಮಾಡ್ತಿದ್ರು. ಸಾಕಷ್ಟು ಕಲ್ತಿದ್ದೀನಿ ನಾನು. ಸೊ ದೊಡ್ಡೋರಿಂದ ಚಿಕ್ಕೋರ್ವರೆಗೂ ಏನೋ ಒಂದು ಮೆಸೇಜ್ ತೊಗೊಂಡು ಹೋಗ್ತಾರೆ ಡೆಫಿನೆಟಾಗಿ ಅವರು. ಆಮೇಲೆ ಎಂಟರ್ಟೈನ್ಮೆಂಟ್ಗಂತೂ ಎಲ್ಲೂ ಮೋಸ ಆಗೋದಿಲ್ಲ, ಕಂಪ್ಲೀಟ್ ಪ್ಯಾಕೇಜ್ ಅಂತ ಹೇಳ್ಬೋದು. ಸೊ ಡಿಸೆಂಬರ್ 6 ಬರ್ತಾ ಇದ್ದೀವಿ. ಹೊಸ ಪ್ರತಿಭೆಗಳು. ಬಟ್ ಇನ್ನೊಂದು ಹೇಳಬೇಕು, ಡೈರೆಕ್ಟರ್ ಸರ್ಗೆ ಇದು ಫಸ್ಟ್ ಡೆಬ್ಯೂ, ನಂದು ಅಷ್ಟೇ ಮತ್ತು ರಾಕೇಶ್ ಅವ್ರಿಗೂ ಅಷ್ಟೇ. ಬಟ್ ಅವ್ರು ರಂಗಭೂಮಿಯಿಂದ ಬಂದಿರೋದು ಅವರೆಲ್ಲರೂ. ಬಟ್ ಕಂಪ್ಲೀಟಾಗಿ ನಾನು ಹೊಸಬ್ಳು ಬಿಟ್ಟರೆ ಇನ್ನು ನಮ್ಮ ಮೂವಿಲಿ ಮಾಡಿರೋ ಎಲ್ಲ ಟೆಕ್ನಿಷಿಯನ್ಸು ತುಂಬ ದೊಡ್ಡ ದೊಡ್ಡವರು, ಆಮೇಲೆ ಸೀನಿಯರ್ ಆರ್ಟಿಸ್ಟ್ಗಳೆಲ್ಲ ತುಂಬ ಜನ ಇದ್ದಾರೆ. ಸೊ ಎಲ್ಲೂ ಹೊಸೊಬ್ರು ಮೂವಿ ಅಲ್ವಾ ಅಂತ ತೆಗ್ದಾಕೋ ಥರ ಅಂತೂ ಖಂಡಿತವಾಗ್ಲೂ ಇಲ್ಲ. ನೀವು ಒಂದ್ಸಲ ಯೂಟ್ಯೂಬ್ಗೆ ಹೋಗಿ ಧೀರ ಭಗತ್ ರಾಯ್ ಅಂತ ಟೈಪ್ ಮಾಡಿ ನೋಡಿ, ಟ್ರೈಲರ್, ಟೀಸರ್, ಸಾಂಗ್ ಎಲ್ಲ ಬರ್ತಿದೆ. ಆಲ್ರೆಡಿ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಅದು ನೋಡಿದ ತಕ್ಷಣ ಡೆಫಿನೆಟಾಗಿ ನೀವೆಲ್ಲ ಥಿಯೇಟ್ರಿಗೆ ಬರ್ತೀರಾ. ಸೊ ಎಂಟೈರ್ ಫ್ಯಾಮಿಲಿ ಜೊತೆ ಬನ್ನಿ, ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ. Thank you.
Yes, thank you so much. ಮುಂದೆ ಕೂಡ ಒಳ್ಳೊಳ್ಳೆ ಅವಕಾಶಗಳು ನಿಮ್ಗೆ ಸಿಗುವಂತೆ ಆಗಲಿ. ಆ್ಯಂಡ್ ಧೀರ ಭಗತ್ ರಾಯ್ ಸಿನಿಮಾಗೂ ಕೂಡ ನಮ್ಮ ಕಡೆಯಿಂದ ನಿಮಗೆ all the best.
Thank you, thank you so much madam.
Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.